பாரவன் கால்கதா ரொத்த சுருமாய்க்கு கால் கடி கொட்டும் அஸெல்லா கொட்டிருக்கேன் தந்தூ நோட் திட்டு ரொக்க கொட்ட பாருவோ நம் பாரா ஹிங்க ரொக்க கொடுத்து மணி கட்டச்சி நீவா முற்க யாக்கிர் உம் பாரவன் முந்த வந்து முங்கது ஓத்து ஆஹ் யாங்காரி ரொக்க வந்தாள்தங்க ಇನ್ನೇನೈತಿ ಆ ಹಾಲ್ ಮಾರಿದ್ರು ಅಕ್ಕ ಮತ್ತ ಹೊಲ್ದ ಪರ್ವನ್ ಕಡೆ ಬಂದಾಗ ಸರ್ತಿ ರೊಕ್ಕನೂ ರೊಕ್ಕ ರೊಕ್ಕನೂ ರೊಕ್ಕ ಸುರಿಮಳಿ ನಾ ಸುರುಮಳಿ ಅತ್ತಿ ಮುಂದೆ ಸುಳ್ಳು ಹೇಳಿದ್ವಿ ನಾನ್ ಇನ್ನೇನ್ ಕಾಲನ್ ಗೆಜ್ಜಿ ಕೊಡಸಂತೇ ನಾ ಕೇಳಿದ್ ನಾನು ನಾನ್ ಚೇನೋ ಕೊಡಸಂತ ಏನು ಕೇಳಿಲ್ಲ ಬರೀ ಸುಳ್ಳ ಹೇಳ್ತಿ ಅಮ್ಮ ಹೇಳ್ತಾಳ ಸುಳ್ ಹೇಳಬಾರ್ದು ಮಕ್ಳು ಅಂತಂತಾರ ನೀವೊಂದ್ ದೊಡ್ಡಾದ್ರು ಸುಳ್ ಹೇಳ್ತೀರಿ மத்த நமக்கு ஓய்யோண்டுவா ஏழிரி நோடில் ஆட் சூழ்க்கு இட் தா கொட்லுதா ரொக்க கொட்டு காலம் சைனா ஆட் சூழ் ரொக்க கொடுத்து மாட்டேனா ஏன்னா நான் இங்க சூழந்த சொட்டஙங் கேட்க நான் முந்தக் பருது ஆகித்தோன் ஆடித்தாரி நீங்க அரு சேரு சஜி தகந்து

భాగ్యలక్ష్మి భగ్యలక్ష్మి బారమ్మ నిన్ను నోడ్కొంత కురమ్మ లక్ష్మీ బారమ్మ భగ్యలక్ష్మి బారమ్మ దొడ్డారు ఎవ్ హా ఆ సుడుగురి మాత్ర అదన్బాడ ఇన్బాడ అంతా మాత్ర సుళ్తార ఎల్నూ మాతార నమగ్ మాత్ర అదన్ ఇన్ మాబడ అంత దొడ్డారంద్ర హింగ ஜன் மோடது வந்தி நான் கை எல்லா அடிக்கி சூழ்த்தார நான் ஏன் மக்களு சூழ் ஆனில் களத்தன மாநீனி மத்த நான் முந்த சூழ்த்தியா உம் அவன் நோட் சூழ்த்த நீ நோட் சூழ்தி யார் மாதிரி நானும் நீமோன் சூழல అది పార్వతి జోత్ బు ఆక జోతి కుతూ పార్వతి మాత ఈక నమ్మవ అది కర్కొందు డబా దబ్బ బడు నేను కళ అమ్మ అతను చైనా కొడుసంతే కేతీ అంతే డబా దబ్బ బడుబుట్లు అలా ఆకే పార్వతి బిడ్స ఏ కార్వతి చైన్ బెక్ంత అంద పొడి బాడవా నన్ను సొస్తారు ಅಯ್ಯೋ ಏನೇನೋ ಅಂದ್ಲು ಆಕೆ ಹತ್ತಿ ಇದ್ರಿ ನಾಟಕ ಮಾಡಿಲ್ಲ ಹ್ಞೂ ಹ್ಮೆ ಹತ್ತಿ ರೊಕ್ಕ ಕೊಟ್ಲ ಹ್ಮ್ ಚೆನ್ನಾಗ್ ತಗೋರಿ ಹಿಂಗ ಕೇಳಿ ಅವ್ರು ನೋಡಿದ್ರಿ ನೀ ನೋಡಿದ್ರೆ ಹಿಂಗತಿ ಮಾಡಿಲ್ಲ ನಿಮ್ಮ ಆತಾತ ನಾ ಎಲ್ಲಾ ಹೇಳ್ತೇನೆ ಅಂತ ಆದ್ರ ನೋಡುವ ಇನ್ನೊಂದ್ಸತಿ ಹೇಳ್ತಾನಿ ಹಂಗ ಸುಳ್ಳು ಹೇಳಾಕ್ ಹೋಗ್ಬಾರ್ದು ಮಕ್ಳು ಯಾರ ಸುಳ್ಳು ಹೇಳಂದ್ರುನು ಸುಳ್ಳು ಹೇಳಕ್ ಹೋಗ್ಬಾರ್ದು நோடிலே ஏனா இன்னொன்னு சூழல்த் அப்ப முந்தி தூங்க நென்பிட்டு மத்தனி அவங்க சூழ்தோடே உம் நாட்ட மாத்தி அம்மா அப்பந்தேத்த நம் பார்க்கணுங்க ஆசை கம்மி தின இல்லங்காடக மா ಮಾಡಂಗಿಲ್ಲ ಅನ್ನೋದು ಮತ್ತೆ ನಾಟಕ ಮಾಡೋದು ರೊಕ್ಕ ಇಸ್ಕೊಳೋದು ಅದು ನಮ್ಮ ಪಾರವ ಸುಮ್ಮನೆ ಕೊಟ್ಟು ಬಿಡತ್ತೆ ಇದಕ್ಕೆ ಏನು ಮಾಡೋಕೆ ಸರಿ ಹಂಗೆ ಮಾಡ್ತೀನಿ ಬರ್ಲಿ ಅವ ಐತಿ ವಾಹನ ಬೇಕಿದ್ದ ಅವಂಗ ಹೇಳಿ ಮಾಡಿಸ್ತೀನಿ ಯೋ ಇನ್ನೊಂದು ಗೌಡ್ರ ಕರೆ ಕುದಿಲ್ಲ ಪಾರವನ್ನ ಇನ್ನೇನು ಬರು ಹೊತ್ತಾಗೈತಿ ಬರ್ತಾರೆ ಇನ್ನು ಹ್ಞೂ ಮತ್ತೆ ಆಕಿನೂ ನಿಮ್ಮ ಸರೋಜ ತಂಗಿನೂ ಹಾಕೋಣ ಅಂತ ಈಕಿನೂ ಹಾಕೋಣ ಅಂತ ಮತ್ತೆ ನೋಡಪ್ಪ ನಾನು ಪಾರವ್ ಕೂಡ ನೀ ಎಲ್ಲಿ ಹೋಗ್ತೀವಿ ಪಾರ ಹೋಗೋದಿಂದ ಬಿದ್ದಾವಪ್ಪ ಮತ್ತ ಬಾಣಿತನ ಮಾಡಾಕ ನಾನು ಬರ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ದೆ ಅದಕ್ಕೆ ನಾನು ಬಾಣಿತನ ಮಾಡಿಬರ್ತೀನಿ ಒಂದ್ ಎರಡು ತಿಂಗ್ಗೆ ಹೋಗಿ ಪರ್ವ ನಾನು ಇಲ್ಲಿ ಇಟ್ಕೊಂಡು ಬಾಣಿತನ ಮಾಡಕ್ ಆಗಂಗಿಲ್ಲ ಅದಕ್ಕ ಅಲ್ಲೇ ಹೋಗಿ ಬಾಣಿತನ ಮಾಡಿಬರ್ತೀನಪ್ಪ ಹಾ ಅದು ನಮ್ ಕರ್ತವ್ಯ ಅವ್ರು ಹೆತ್ತ ಹೋಗೋದಾ ಅಂತಿರ್ಬೇಕು ಆದ್ರೂ ನಾನು ಸಾಕಿನ ನನ್ನ ಮಗಳ ನನಗೂ ನನ್ನ ಮಗಳದು ಬಾಣಿತನ ಮಾಡ್ಬೇಕು ಅನ್ನೋದಿರಂಗಿಲ್ಲ ಹೋಗ್ ಬರ್ತೀನಪ್ಪ ಬ್ಯಾಡನಕ್ಕೆ ಹೋಗ್ತಾ ನೀನು ಬಾವ ನಾ ಹೇಳ್ತೀನಿ ನೋಡ್ತಮ್ಮ ரொக்கோடுங்க ನಾಯಿ ಬಾಲ ಶುದ್ಧ ಮಾಡಬಹುದು ಆದ್ರೆ ಈಕಿನ ಶುದ್ಧ ಮಾಡಕ್ ಆಗಂಗಿಲ್ ನನಗೆ ನನಗ ಸಾಕಾಗ ಹೋಗಿ ಸಂಬಂಧ ನೋಡಪ್ಪ ಹಿಂಗ ಆದ್ರ ಚಂದ ಇರಂಗಿಲ್ಲ ಹಾ ಈಕ ಬೇಕಿ ಹಿಂಗತೆ ಮಾಡಿಲ್ಲ ಅಂದ್ರೆ ನೋಡಿಲ್ಲ ನಿನ್ನ ಮರ್ಯಾದಿನ ಸುಮಾರ ನಮ್ಮ ಮರ್ಯಾದಿನ ಸುಮಾರ ಆಕೆ ಆಸೆ ಕಟ್ಟು ಕಡಿವಾಣ ಹಾಕ ಹಂಗಾಕಿ ತಡಿ ಮಾಡ್ತೀನಿ ಇಲ್ ವೇವ ಇನ್ನೇ ಮೇಕಿ ಬಾಯಾಗ ರೊಕ್ಕ ಅಂತ ಬಂದಿರಬಾರ್ದು ಹಂಗತಿ ಮಾಡ್ತೀನಿ ಇವತ್ತು ನೀ ಹ್ಯಾಂಗ ಬುದ್ಧಿ ಹೇಳ್ತೀಯ ಹೇಳಪ್ಪ ನಿನ್ನ ಹೆಂತಿಗೆ ನಾವು ಏನಾರ ಹೇಳೋಣ ನಮಗೇನು ಗೊತ್ತಾಗಂಗಿಲ್ಲ ಅಂತ ಬಾಯಿ ಹಾರು ಬಿಡುತ್ತಾಳೆ ಮಾನ್ಯ ನೋಡಿದ್ರೆ ಆ ಸರೋಜಿಗೆ ಆ ಹಂತ ಸೀರೆ ತಂದಿರಿ ಪಾರ ನೋಡಿದ್ರೆ ಚಲೋ ಸೀರೆ ತಂದಿರಿ ಆಕಿ ಏನು ತಿಳ್ಕೊಳಕಿಲ್ಲ ಹಾಂ ಇಬ್ರು ಅಕ್ಕ ತಂಗಿಗೆ ಭೇದ ಭಾವ ಮಾಡ್ತಾರ ನಾ ಅಂಗತಿ ಮಾಡಕ್ ಹೋಗ್ಬೇಡಪ್ಪ ನಾ ಹೇಳ್ತೀನಿ ನೋಡು ನಿಮ್ಮ ಹತ್ರ ಅದು ಅದ್ರಾಗ ಒಂದು ರೊಟ್ಟಿ ಹಾಕಿರೋಲ್ದಕ ಅದ್ರಾಗ ಹಂಚಿ ಅಕಿಗಾರ್ದಕ್ ಕೊಡ್ರಿ ಅಕಿಗಾರ್ದಕ್ ಕೊಡ್ರಿ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ ಹೆಣ್ಮಕ್ಳು ತವ್ರ ಮನಿ ಬಂದು ಕಣ್ಣೀರು ಹಾಕಿ ಹೋದ್ರೆ ನಮಗ ಶ್ರೇಯಸ್ ಅಲ್ಲ ನಾ ಹೇಳ್ತೀನಿ ನೋಡ್ತಮ್ಮ ಹಾ ನೀನ್ ಹೆಂತಿ ಮಾತು ಕೇಳಿ ನೀನು ದಾರಿನ ಹಿಡಿಬೇಡ ಒಂದಿರ್ಸುದಾರಿಯಾಗಿದ್ರು ನಾನು ಹೇಳಬಾರ್ದು ಹೇಳಬಾರ್ದು ಅಂತೇಳಿ ಭಾಳ ದಿನ ಆತ್ ನೋಡಕತ್ತ ಇದು ಯಾಚ ಹಾಕತತ್ತಪ್ಪ ನಿಮ್ದಿ ಅಕಿ ಒಟ್ಟ ಕಡಿವಾನ ನಾನು ಹಾಕ ನೀನು ಮಕ್ಕಳು ನೋಡು ಆ ಸುಳ್ಳು ತಗಲು ಕಲ್ಸಕತ್ತಾ ನೋಡು ಅವು ಅದ ದಾರಿ ತೌ ಮಕ್ಳು ನಾ ಏನು ಕಲಸ್ತೀವಿ ಅಣ್ಣ ಕಲ್ಕಂತಾ ಮಕ್ಳು ಹ್ ತಾನೋ ಬೇಕಿ ಹದಿಗಟ್ ಹೈದರಾಬಾದ್ ಹೋಗೋಲಕ ಮಕ್ಕಳು ಹದಿಗಟ್ ತಾಣ ನೋಡಿ ಅಕಿ ಇಲ್ಲಿ ತಕಿ ತಡಿಬೇ ಅಕಿ ಐತೆ ಒತ್ತ ತಡಿ ತಡಿ ಐತೆ ಯವ ನೀನು ಅರಿಬಿ ಪರಿಬಿ ಕಡಗೋನ್ನಡಿ ಈ ನಗೌಡ ಬರು ಹೊತ್ತಾತ ಈಕಿಗೆ ಒಂದಿಟ್ಟು ಪಾಟ ಕಲಿಸಿ ಹೊರ ತರ್ಕೊಂಡು ಬರ್ತೀನಿ ನಾನು ನಡಿ ನೀನು ನೋಡಪ್ಪ ಮನೆಗೆ ಮನಿ ಬಂದಾಗ ಬಡಿ ಹೊಡಿದು ಮಾಡಕ ಹೋಗಬಡ

ಅವರು ಹೊಂಡು ಗುಂಡಾಗ ಊಟ ಮಾಡಿ ಸರಿ ಅನ್ಸಂಗಿಲ್ಲ ಪರಂ ಕಡೆ ರೊಕ್ಕ ಇಸ್ಕೊಂಡಿದ್ನ ಯಾರು ನಾನು ಇಲ್ಲ ನಾನು ಯಾಕೆ ರೊಕ್ಕ ಇಸ್ಕೊನಿ ಅಲ್ಲ ಮಣ್ಣೆ ಅಷ್ಟೆಲ್ಲ ತಂದಾ ಇಲ್ಲರಿ ನಾನು ಇಸ್ಕೊಂಡಿಲ್ಲ ನೀ ಹೆಂಗ್ ಹೇಳಿದ್ರ ಕೇಳಂಗಿಲ್ಲ ತಡಿ ಇತ್ತು ನಿಂದು ಅಯ್ಯ ಇವರೇ ಹುಡುಗಿ ತಕೊಂಡಕತ್ತರು ಪರಂ ಹೇಳಿ ಹೇಳಿ ಏನು ಮತ್ತೆ ಹಂಗಿಲ್ಲ ಹೇಳಂಗಿಲ್ಲ ಎಲ್ಲ ನನ್ನ ಮಗ ಬಾಯಿ ಬಿಟ್ಲೇ ಅಯ್ಯ ಬಾಯಿ ಬಿಟ್ಟು ನಿಗೋ ಬಾಯಿ ಹೆಂಗ್ ಮುಚ್ಚಸೋಕ ನೋ ಗೊತ್ತೈತಾ ಯಾರು ಹೇಳಿದ್ರು ನಿಮಗೆ ಪರವಾಗಿಲ್ಲ ಯಾರು ಹೇಳೋದು ಮುಖ್ಯ ಅಲ್ಲ ಕರೆ ಏನ ಸುಳ್ಳ ಕರೆ ಹೇಳು

ஏத்தம்மாட்ஸ் விடுப்பினர் உடுக்கி நோட் தனதே தப்பு மாணங்கில் ஆஹ் நீ தப்பாக்கி நோடு திருக்கோந்த அத்தி துராசி ஒழேதல் நோடு ஏன் கொடுத்தார்க்க கொடுத்தார்த்தேங்க இருக்கல எார் மனி வரல ಕೊಡ್ತಾರಂತೆ ಕೈ ಒಡ್ ಮಾಡುದು ದೇವ್ರು ದುಡಿಯಾಕಂತ ಯಾರ ಕೈ ಕೊಟ್ಟಾನಿಲ್ಲ ದುಡಿಬೇಕು ತಿನ್ಬೇಕು ಅದು ಬಿಟ್ಟು ಕೊಡ್ತಾರ ಬಾ ಅಂತ ಮೂರು ಅವ್ರನ್ನ ಕೊಡ್ರಿ ಕೊಡ್ರಿ ಅಂತ ಸಣ್ಣಾರ ಸಣ್ಣರಾಗಬಾರ್ದು ನಂಗೆ ಹೇಳ್ತೀನಿ ನೋಡು ನೀ ಸಣ್ಣರಾಗದ ಮಕ್ಳಿಗೆ ಅದ ಬುದ್ಧಿ ಕಲ್ಸಾಕತಿ ತಮ್ಮ ಹೋರ್ಲಿ ಬಿಡು ನನ್ ತಪ್ಪಾಗ್ತಿ ಹೋರ್ ಬಿಡು ಮತ್ತ್ ಬಡ ಎಲ್ಲಾರ್ ಬಿಡೋದು ಸಜ್ಜಿ ತ ಬಿಡು ತಪ್ಪಗೆ ತಂದಳ ಈ ಮುಗಿಸಿ ಬಿಡಿ ಇಟ್ಟಕ್ಕೆ ಹಾ ಮತ್ತಾರವರ್ ಕಿ ಬಿತ್ತ ಚಂದ್ರ ಹಂಗಿಲ್ಲ ಗೌಡರು ಬಂದ್ರು ಹಾ ಇನ್ನು ಮುಗಿಸ್ರೀನಿ ಇಬ್ಬರು ಗಂಡ ಐತಿ ನೋಡು ಸುಮ ಹೇಳ್ತೀನಿ ಚಂದ ಮಕ್ಕಳಿಗೆ ಮಕ್ಳಿಗೆ ಪದ್ಧತಿ ಕಲಸು ಕಲ್ಸು மக்களே நம்ம ஏன் கல்தீவ அதுனா ஆ இவத்தின் தின சன சூழஹி முந்த அவு தொடராக தொட் சூழ கேட்கார்கு உம் முந்த பாடி வதுக்க மக்கள் அங்கேலாம் கரஸ் கொடுப்பீங்க